ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರ ಎಲ್ಲರೂ? ತುಂಬ ಚೆನ್ನಾಗಿದ್ದೀರ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ನಾವು ಊರಿಗೆ ಹೊರಟಿದ್ದೀವಿ. ನಮ್ಮ ಊರಿಗೆ ಕೊಪ್ಪಳಕ್ಕೆ ಹೊರಟಿದ್ದೀವಿ. ಯಾಕಪ್ಪ ಅಂದರೆ ಯಾರಿಗೂ ಹುಷಾರಿಲ್ಲ. ಹುಷಾರಿಲ್ಲ ಅಂದರೂ ಕೂಡ ಹೋಗುವಂಥ ಪ್ರಸಂಗ ನಮ್ಮದು. ಹಾಗಾಗಿ ಎಲ್ರಿಗೂ ತುಂಬ ಎಲ್ರಿಗೂ ಫುಲ್ ಚಳಿ ಜ್ವರ, ಮಕ್ಳಿಗೂ ಹಾಗೆ ಆಗಿದೆ. ನಾವು ಅದರಲ್ಲೇ ಊರಿಗೆ ಹೊರಟಿದ್ವಿ. ಹೋಗ್ತಾ ಹಾಗೆ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಅವನಿಗೂ ಜ್ವರ ಇತ್ತು, ಸಣ್ಣವನಿಗೆ, ಇವಳಿಗೂ ಕೂಡ ಜ್ವರ, ಕೆಮ್ಮು, ನೆಗಡಿ ಫುಲ್ ಎಲ್ಲನೂ ಜೋರಿತ್ತು. ಇಂಥದ್ರಲ್ಲೇ ಯಾಕೆ ಹೋಗಬೇಕು ಅಂತ ಅಂದ್ಕೋಬೋದು ನೀವು. ಇಲ್ಲ, ನಮ್ಮ ಮನೆ ಮುಂದೆ ದೇವರು ಬರ್ತವೆ. ನಾನು ಒಂದು ಮೂರು ನಾಲ್ಕು ದಿನದ ವೀಡಿಯೋನ ಅದರಲ್ಲೇ ಸ್ವಲ್ಪ ಸ್ವಲ್ಪ ಮಾಡಿ ಇಟ್ಟಿದ್ದೀನಿ. ಅದನ್ನೇ ಎಡಿಟಿಂಗ್ ಮಾಡೋಕ್ಕೆ ಕಲ್ತಿರಲಿಲ್ಲ ನನಗೆ, ಅಷ್ಟು ಓಡಾಟ ಆಗಿತ್ತು, ಅಷ್ಟು ಬ್ಯುಸಿ ಇದ್ದೆ. ಈ ಟೈಮಲ್ಲೂ ಜಾಗನೂ ಚೇಂಜ್ ಆಗುತ್ತೆ, ಮಕ್ಳಿಗೂ ಎಲ್ಲ ಹುಷಾರಾಗ್ತಾರೆ ಅಂತಂದೇಳಿ ಜಾಗ ಚೇಂಜ್ ಮಾಡಿಕೊಂಡು ಇದೆ ನೋಡಿ ನಮ್ಮ ಊರು, ನಮ್ಮ ಗಂಡನ ಮನೆ. ನಮ್ಮ ಮನೆತಲ್ಲೇ ದೇವರು ಬರ್ತಾವೆ. ದೇವ್ರು ಬರೋದನ್ನು ವೀಡಿಯೋ ಮಾಡಿದ್ದೀನಿ. ಇದು ಹೋಗಿ ನಾವು ಊರಿಗೆ ಹೋಗಿ ಮೂರು ನಾಲ್ಕು ದಿನದ ಎರಡು ದಿನದ ನಂತರದ ವೀಡಿಯೋ. ದುರ್ಗಮ್ಮ, ತೋಪಿನ ದುರ್ಗಮ್ಮ ಅಂತಂದೇಳಿ, ಮತ್ತು ಊರು ದುರ್ಗಮ್ಮ, ಮತ್ತು ಹನುಮಪ್ಪ ಮೂವರು ಬರ್ತಾರೆ. ನಮ್ಮ ಮನೆ ಮುಂದೆಯೇ ಕೂಡ್ತಾರೆ ಎಲ್ಲ. ನಾವು ಅವತ್ತು ಅಲ್ಲೇ ನಮ್ಮ ಅತ್ತೆ ಊರಿಗೆ ಹೋಗಿ ಹೊಳ್ಳಿ ರಿಟರ್ನ್ ಬಂದ್ವಿ. ನಾವು ಹೋಗಿ ಬಂದಿದ್ದು ಮನೆಯೆಲ್ಲ ಸಾರಿಸಿ ಮಾಡಿ ಎಲ್ಲ ಮಾಡಿ ಆಮೇಲೆ ಊರಿಗೆ ಹೊರಟಿದ್ದು. ಊರಿಗೆ ಹೋಗಿ ಬಂದ್ವಿ, ದೇವ್ರು ಬರೋ ದಿನ ಬಂದ್ವಿ. ಯಾಕಂದರೆ ನಮ್ಮದು ಒಲಿ ಮನೆ ಸ್ವಲ್ಪ ಸೂತಕ ಆಗಿತ್ತು, ಹಾಗಾಗಿ ಹಬ್ಬ ಮಾಡೋಕ್ಕೇನು ಬರಲಿಲ್ಲ. ಹಾಗಾಗಿ ನಾವು ಊರಿಗೆ ಹೋಗ್ಬೇಕಾಗಿ ಬಂತು, ಊರಿಗೆ ಹೋದ್ವಿ. ನೋಡಿ, ಇವೇ ನಮ್ಮ ಮನೆ ಮುಂದೆ ಬರುವಂಥ ದೇವ್ರುಗಳು ನಮ್ಮ ಹೊಲದಲ್ಲಿದೆ. ಆಕೆ ತೋಪಿನ ದುರ್ಗಮ್ಮ ಮತ್ತು ಹನುಮಪ್ಪ ಊರು ದುರ್ಗಮ್ಮ. ಇದು ನಮ್ಮ ಮನೆ ಈ ಸೈಡ್ ಇದೆ, ಇನ್ನು ಚಿಕ್ಕದಾಗಿರುವಂಥ ಮನೆ. ಅಲ್ಲೇ ಜನಗಳೆಲ್ಲ ಬಂದಿದ್ದರು. ನಾನು ಆ ಹುಡುಗಿ ಕೈ ಕೊಟ್ಟೆ, ತೆಗಿ ವೀಡಿಯೋ ಮಾಡು ಅಂತಂದೇಳಿ. ನಾನು ಸ್ವಲ್ಪ ಮಾಡಿಕೊಂಡೆ. ನಾವು ಯಾಕಂದರೆ ದೇವ್ರು ಬರೋ ದಿನ ನಾವು ಪ್ರತಿ ವರ್ಷವೂ ಕೆಲವೊಂದು ಸತಿ ಬಂದೇ ಇಲ್ಲ. ಈ ವರ್ಷನಾದರೂ ಎಲ್ರಿಗೂ ಆರಾಮಿಲ್ದಂಗೆ ಆಯಿತು. ಮತ್ತು ಎಲ್ಲ ಮನೆಯೆಲ್ಲ ಧೂಳು ಸೂತ್ಕಾಗಿತ್ತಲ್ಲ, ಅದನ್ನು ಎಲ್ಲ ಕ್ಲೀನ್ ಮಾಡೋಣ ಅಂತಂದೇಳಿ ಬಂದಿತ್ತು. ಹಾಗೆ ರಜಾನೂ ಕೊಟ್ಟಿತ್ತು ಮಕ್ಕಳು ಸ್ಕೂಲು, ಹೋಗ್ಬಿಡೋಣ ಅಂತ. ಭಾಳ ದಿನಕ್ಕೆ ಎಲ್ಲನೂ ಹೋದ್ವಿ, ಎಲ್ಲ ಒಳ್ಳೆ ಅಡ್ಡಾಡೋದಾಯಿತು. ಹಾಗಾಗಿ ನನಗೆ ಯಾರಿಗೂ ಸಪೋರ್ಟ್ಗೆ ಹೋಗೋಕ್ಕಾಗಲಿಲ್ಲ, ಎಲ್ರಿಗೂ ಸಾರಿ. ಯಾಕೆ ಏನಾಯಿತು ಅಂದರೆ, ರೈಲ್ವೆ ಸ್ಟೇಷನ್ಗೆ ಯಾರೇ ಹೋಗಲಿ ದಯವಿಟ್ಟು ಸರಿಯಾಗಿ ತಿಳ್ಕೊಂಡು ಟ್ರೈನ್ಗಳನ್ನು ಇದು ಮಾಡ್ಕೊಳ್ಳಿ. ಯಾಕಂದ್ರೆ ನಮಗೆ ತುಂಬಾ ಪ್ರಾಬ್ಲಮ್ ಆಯಿತು, ಮಕ್ಳಿಗೆ ಆರಾಮಿಲ್ಲದೊಂದು ಅದು ಒಂದು ಟ್ರೈನ್, ಅದೇ ಟ್ರೈನೇ ಮಿಸ್ ಆಗೋಯಿತು ನಮಗೆ. ಕೇಳಿದ್ವಿ ನಾವು, ಅಂದರೆ ಕನ್ಫರ್ಮ್ ಇತ್ತು. ಮತ್ತು ಅವರು ಹಿಂದ್ಗಡೆ ಇರ್ತಾರಲ್ವ ಟ್ರೈನಲ್ಲಿ ಬಾವುಟ ಎಲ್ಲ ಇದು ಮಾಡೋರು. ಅವ್ರನ್ನ ಕೇಳಿದ್ರೆ ಇಲ್ಲ ಹೋಗಲ್ಲ ಅಂದ್ಬಿಟ್ರು. ಅದೇ ಟ್ರೈನೇ ಹೋಗುತ್ತೆ, ಹೋಗಲ್ಲ ಅಂತಂದೇಳಿ ಇಳಿಸ್ಬಿಟ್ರು. ಮತ್ತು ಅಲ್ಲಿ ಇನ್ನೊಂದು ಟ್ರೈನ್ ಇರ್ತೀವಿ, ಇಲ್ಲ ಮುಂದೆ ಹೋಗಿದ್ದೆ ಅದೇ ಟ್ರೈನು, ಈ ಟ್ರೈನ್ ಹೋಗಲ್ಲ ಅಂತ ಹೇಳಿದರು. ಮತ್ತು ರೈಲ್ವೆ ಟೇಷನಿಂದ ಅಲ್ಲಿ ತುಮಕೂರಾಗಲ್ಲಿ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟ್ಯಾಂಡಿಗೆ ಬಂದು, ಬಸ್ ಸ್ಟ್ಯಾಂಡ್ಲಿಂದ ಮತ್ತೆ ಬಸ್ಸಿಗೆ ಬಂದಿದ್ದಾಯಿತು. ಅವತ್ತು ಫುಲ್ ಹತ್ತುವರೆಗೆ ಹೋದ್ವಿ ಕೊಪ್ಳಕ್ಕೆ ಹೋಗಿ ಮತ್ತೆ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಉಳ್ಕೊಂಡು ಆಮೇಲೆ ಮರುದಿನ ಬೆಳಗ್ಗೆ ನಮ್ಮೂರಿಗೆ ಹೋಗಿ ಅಲ್ಲೆಲ್ಲ ಮಾತಾಡಿಕೊಂಡು ಮರುದಿನ ನಾವು ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಬ್ಬ ಎಲ್ಲ ಮುಗಿಸ್ಕೊಂಡು ನಮ್ಮ ಅತ್ತೆ ಮನೆ, ನಮ್ಮ ಅಮ್ಮನ ಮನೆ ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ಲೂ ಹೋಗಿದ್ದಿಲ್ಲ ನಾವು. ಹಾಗಾಗಿ ಎಲ್ಲಿ ಒಂದು ಮೂರು ಮನೆಗಳು ಸ್ವಲ್ಪ ಸಾವಿನ ಮನೆಗಳಾಗಿದ್ದವು. ಹಾಗಾಗಿ ಹೋ ಮಾತಾಡಿಸ್ಕೊಂಡು ಉಂಡಿ ಅಲ್ಲೆಲ್ಲ ಹೋಗಿ ಬಂದ್ವಿ. ಹೋಗಿ ಹೋಗಿ ಬಂದು ಮತ್ತೆ ಮನೆ ಮುಂದ್ಗಡೆ ದೇವರೆಲ್ಲ ಇಲ್ಲೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ಮನೆ ಅಕ್ಕಪಕ್ಕದವರೆಲ್ಲ ಅಲ್ಲಿ ಮನೆ ಮುಂದ್ಗಡೆ ಎಲ್ಲ ಕ್ಲೀನ್ ಮಾಡಿದರು. ನಮ್ಮ ಮಾವನೂ ಎಲ್ಲ ಸೇರಿಕೊಂಡು ಕ್ಲೀನ್ ಮಾಡಿದರು. ದೇವ್ರು ಬಂದು ನಮಸ್ಕಾರ ಮಾಡಿ, ಇನ್ನೂ ವೀಡಿಯೋ ಇದೆ ದೇವ್ರದ್ದೆಲ್ಲ ಉಡಿ ತುಂಬೋದು ಮುಂದೆ ಎಲ್ಲ ಅವರು ಭಜನೆ ಪದ ಹಾಡೋದು ಅದು ಎಲ್ಲ ಭಾಗ ಟು ಅಂತ ಹಾಕ್ತೀನಿ ನೋಡಿ. ನಮ್ಮದು ರೈಲ್ವೆ ಸ್ಟೇಷನ್ಗೆ ಹೋದಾಗ ಈ ರೀತಿ ಆಯಿತು ನೋಡಿ. ದಯವಿಟ್ಟು ಎಲ್ಲರೂ ಗೊತ್ತಿಲ್ಲದವ್ರು ಇರ್ತಾರೆ, ಗೊತ್ತಿಲ್ಲದವ್ರು ಇರ್ತಾರೆ, ದಯವಿಟ್ಟು ರೈಲ್ವೆ ಸ್ಟೇಷನಲ್ಲಿ ಯಾರಾದರೂ ಒಬ್ಬರು ಕೇಳಿದ್ರಂದರೆ ಕರೆಕ್ಟಾಗಿ ಹೇಳಿ, ಇಲ್ಲ ಅಂದರೆ ಅವ್ರುಗಳಿಗೆ ಎಷ್ಟು ಸಮಸ್ಯೆ ಆಗುತ್ತೆ ಅಂದರೆ ಈ ಥರ ಸಮಸ್ಯೆಗಳಾಗ್ತವೆ. ನಮ್ಗೆ ಯಾವತ್ತೂ ಈ ಥರ ಆಗಿರಲಿಲ್ಲ, ಫಸ್ಟ್ ಟೈಮ್ ನಮ್ಗೆ ಈ ಥರ ಆಗಿದ್ದು. ಏನಿಲ್ಲ ಅಂದ್ರೂ ಮುನ್ನೂರು ರೂಪಾಯಿ ವೇಸ್ಟ್ ಆಯಿತು ನಮಗೆ ಟ್ರೈನಲ್ಲಿ. ಟ್ರೈನ್ಗೆ ಹೋಗ್ಬೇಕಂತ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗಿ, ಯಾಕಂದ್ರೆ ಮಕ್ಕಳು ಕರ್ಕೊಂಡು ಹೋಗೋದು, ಬ್ಯಾಗು ಎಲ್ಲ ಇಟ್ಕೊಂಡು ಹೋಗೋದು ಅಂದರೆ ಎಷ್ಟು ಕಷ್ಟ ಗೊತ್ತಾ. ಒಂದು ವೀಡಿಯೋ ಎಡಿಟಿಂಗ್ ಮಾಡೋಕ್ಕೆ ಸಹ ಆಗ್ತಾಯಿಲ್ಲ ನನಗೆ, ಅಷ್ಟು ಸಮಸ್ಯೆ ಆಗ್ತಾಯಿದೆ. ಏನೋ ಕಷ್ಟಪಟ್ಟು ನಮ್ಮ ಊರಿಗೆ ಬಂದು ಎಡಿಟಿಂಗ್ ಮಾಡಿ ಇವತ್ತು ಬೆಳಗ್ಗೆ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ದಯವಿಟ್ಟು ವೀಡಿಯೋ ಪೂರ್ತಿ ನೋಡಿಲ್ಲ, ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಮುಂದೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಎಲ್ಲರೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ ವೀಡಿಯೋ ಯಾರು ನೋಡ್ತಾ ಇಲ್ಲ, ಭಜನೆ ಮಾಡ್ತಾಯಿದ್ರು. ನಮಗೆ ಜನ ಹಾಕ್ಬೇಕಾ ಬೇಡವಾ ಅಂತ ಗೊತ್ತಾಗಲಿಲ್ಲ. ಮ್ಯೂಸಿಕ್ ತೆಗ್ದಿದ್ದೀನಿ, ಚೆನ್ನಾಗಿ ಮಾಡ್ತಾರೆ. ಒಬ್ಬ ಹಾಡಂದರೆ ಹಾಡು ಮ್ಯೂಸಿಕ್ ಎಲ್ಲ ಹಾಕಿದ್ರೆ ಅವರೇ ಹಾಡಿದ್ದೆಲ್ಲ ತೆಗಿತೀನಿ. ಹಾಡಿದ್ದು ನಿಮ್ಗೆ ಕೇಳಿಸ್ಬೇಕಲ್ಲ, ದಯವಿಟ್ಟು ಕಾಪಿರೈಟ್ ಬರಬಾರ್ದು. ನಾನು ಮಾತಾಡ್ತಾ ಇದ್ದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಮ್ಯೂಸಿಕ್ಕನ್ನು ತೆಗೆದಿದ್ದೀನಿ ನೋಡಿ ಫ್ರೆಂಡ್ಸ್. ಇನ್ನು ಹೇಗೆ ಮಾಡೋದು, ಹಾಗೆ ಎಷ್ಟೆಲ್ಲ ತೊಂದರೆ ಆಗ್ತದೆ ಅಂತ ವಿಡಿಯೋ ಮಾಡೋದು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಜನ ಇರ್ತಾರೆ, ಫ್ರೆಂಡ್ಸ್. ನೋಡಿ, ಎಲ್ಲರೂ ವೀಡಿಯೋ ಮಾಡ್ತಾ ಇದ್ದಾರೆ. ವಿಡಿಯೋ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ಅಂತ ಹೇಳಿದ್ರು. ತುಂಬಾ ಹುಷಾರಾಗಿ ಹೋಗ್ಬೇಕು, ತುಂಬಾ ಜನ ಅವ್ರ ಮೇಲೆ ಓಡಾಡ್ತೀವಿ. ನೋಡಿ, ನಮ್ಮ ಚಿನ್ನಿ ಮಾಡ್ತಾ ಇದ್ದಾರೆ. ಆರಾಮಾಗಿ ಧೈರ್ಯ ಮಾಡಿದ್ದಾರೆ. ಅವರು ನಮ್ಮ ಅಜ್ಜ ಅತ್ತೆ ಮಾವ ಎಲ್ಲರೂ ಬಂದ್ಬಿಟ್ರು. ಈ ರೀತಿ ಒಬ್ಬರಲ್ಲೇ ಊರಿಗೆ ಬಂದರು, ಹಾಗೆ ಊರಿಗೆ ಬಂದ್ಬಿಟ್ರು. ಹಾಗೆ ಹೋದ್ವಿ. ಸ್ವಲ್ಪ ಜಾಗ ಹೆಚ್ಚು ಇರೋದಿಲ್ಲ, ಹಾಗಾಗಿ ಎಲ್ಲರೂ ಊರಿಗೆ ಹೋಗಿ ನಾವು ಒಬ್ಬರೇ ಹೋಗ್ಬಿಟ್ಟಿದ್ದೀವಿ. ನಮ್ಮ ಮನೆಯವರು ಕೂಡ ನಾನು ಊರಿಗೆ ಹೋಗ್ತೀನಿ, ಹಾಗೆ ಊರಿಗೆ ಹೋಗ್ಬಿಟ್ಟು ಏನಂತ ಊರಿಗೆ ಕಡೆ ಹೋಗಿ ಬಂದಿದ್ದೀವಿ ಅಂತ ಊರಿಗೆ ಊರಿಗೆ ಹೋಗಿ ಬಂದು ಆಮೇಲೆ ಊರಿಗೆ ಹೋಗಿ ಬಂದ್ಬಿಟ್ಟು ಹೋದ್ರು. ಹಾಗೆ ಇಲ್ಲಿ ನಿಂತಿದ್ದಾರಿಲ್ಲ. ನಂದಿ ಊರ್ತಿದ್ದಾರೆ ಒಬ್ಬರು ಮಾಡ್ತಾಯಿದ್ರು, ನಮ್ಮ ಅತ್ತೆ ಅವರು ಒಬ್ಬನ ಜಾತ್ರೆ ಈ ರೀತಿ ಭಜನೆ ಕೂಡ ಮಾಡ್ತಾಯಿದ್ದಾರೆ. ಅಜ್ಜ ನಮ್ಮ ಮನೆಯವರು ಪೂರ್ತಿ ಈ ರೀತಿ ಬಂದು ಈ ರೀತಿ ಬಂದು ಚಿನ್ನದ ಥರ ಮಾಡ್ತಾಯಿದ್ರು. ಅಲ್ಲಿ ನಮ್ಮ ಅಣ್ಣ ಮಾಡ್ತಾನೆ. ಯಾಕಂದರೆ ಫುಲ್ಲು ಚೆನ್ನಾಗಿ ಮಾಡ್ತಾರೆ. ಎಲ್ಲ ಬಿಸಿಲಾಗಿರುತ್ತೆ. ನಮ್ಮ ಪಕ್ಕದಲ್ಲೇ ನಂದಿ ಇರ್ತಾರೆ. ಸೊ ನಂದಿ ವಿಡಿಯೋ ಮಾಡ್ತಾಯಿದ್ರು. ಸ್ವಲ್ಪ ವಿಡಿಯೋದಲ್ಲಿ ಒಬ್ಬರು ಬರ್ತಾ ಇದ್ದಾರೆ. ಭಕ್ತಾದಿ ಎಷ್ಟಂತ ಅಂದರೆ ನಮಗೆ ಗೊತ್ತಿಲ್ಲ. ಸೊ ಹಾಗಾಗಿ ತುಂಬ ಜನ ಜಾತ್ರೆ ಜಾತ್ರೆ ಬಿಡುತ್ತೆ ಅಂತ ನಾವು ತೆಗೆದಿದ್ದ ಕಟಾವು ಮಾಡ್ತಾರೆ. ಪ್ಲೇಸ್ಗಳು ಅಂದರೆ ಸಪೋರ್ಟ್ ಮಾಡೋದಂತ ವಿಡಿಯೋ ಮಾಡ್ತಾರೆ. ಹೊರಗೆಲ್ಲ ಹುಡುಗರು ವಿಡಿಯೋ ಮಾಡ್ತಾರೆ. ಸೊ ಸುತ್ತ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಶೇರ್ ಮಾಡ್ತೀನಿ. ಶೇರ್ ತಿಳಿಸಿ ಫ್ರೆಂಡ್ಸ್. ವಿಡಿಯೋನ ಪೂರ್ತಿ ನೋಡೋದಕ್ಕೆ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.